ಕನ್ನಡದೊಳಗಲ್ಲ. ಆ ಪಾಲ್ಕುರ್ಕಿ ಸೋಮನಾಥರು, ಭೀಮ ಕವಿಯ ತಂದೆ ಇಬ್ರು ಸ್ನೇಹಿತರು. ಒಂದು ದಿವಸ ಕನಸಿನೊಳಗೆ ಪಾಲ್ಕುರ್ಕಿ ಸೋಮನಾಥ್ ಬಂದು, ಏ ಭೀಮ, ನಾ ಬಸವಣ್ಣನ ಚರಿತ್ರೆಯನ್ನ ಪುರಾಣನ್ನ ತೆಲುಗುದೊಳಗೆ ಬರ್ದೀನಪ್ಪ, ಅದಕ್ಕೆ ನೀನು ಕನ್ನಡದೊಳಗೆ ಬರೀ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರೆ. ಯಾರು? ಪಾಲ್ಕುರ್ಕಿ ಸೋಮನಾಥರು. ಅವರ ಆಶೀರ್ವಾದದಿಂದ ನಾನು ಈ ಬಸವ ಪುರಾಣವನ್ನು ಬರದೇ ಅಂತ ತಿಳ್ಕೊಂಡು ಭೀಮಕವಿ ಪ್ರಾರಂಭದಲ್ಲಿ ಹೇಳ್ತಾರೆ. ಎಲ್ಲ ಶಿವಶರಣರನ್ನ ಸ್ಮರಣೆ ಮಾಡಿ ಮಾಡಿ ಅವರು ಬಸವ ಪುರಾಣವನ್ನು ಬರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಪುರಾಣ ಅಂತಂದ್ರೆ ಒಂದಿಷ್ಟು ಪೌರಾಣಿಕ ವಿಚಾರಗಳು ಬರೋದು ಸಹಜವೇ ಇದರಲ್ಲಿ. ಇಲ್ಲಿ ಶಿವ, ಪಾರ್ವತಿ, ಗಣಪ, ಷಣ್ಮುಖ, ಯಾಕಂತಂದ್ರೆ ಅದೊಂದು ಹಿನ್ನೆಲೆ, ಅದು ಪುರಾಣಗಳಿಗೆ ಅದೊಂದು ಹಿನ್ನೆಲೆ. ಒಂದಿಷ್ಟು ವೈಚಾರಿಕರು, ವಿಚಾರವಂತರು, ಏನಪ್ಪಾ ಇದು ಪೌರಾಣಿಕ ವಿಚಾರಗಳು ಬಸವ ಪುರಾಣದೊಳಗೆ ಯಾಕೆ ತರ್ತಾರೆ ಎಂಬತಕ್ಕಂಥ ಅಭಿಪ್ರಾಯವನ್ನು ಹೊಂದಿರತಕ್ಕಂಥ ಜನರು ಕೂಡ ಇರ್ತಾರೆ. ಆದ್ರೆ ಆ ಪೌರಾಣಿಕ ವಿಚಾರಗಳಲ್ಲಿಯೂ ಕೂಡ ಎಂಥ ಅದ್ಭುತವಾಗಿರ್ತಕ್ಕಂಥ ಸಂದೇಶ ಇರ್ತದೆ ಅನ್ನೋದನ್ನ ನಮ್ಮ ಜನ ಅರ್ಥ ಮಾಡ್ಕೋಬೇಕು. ಇಲ್ಲಿ ಕೈಲಾಸದ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಕೈಲಾಸ ಅಂದ್ರೆ ಗೊತ್ತಲ್ಲ, ಕೈಲಾಸ ಎಂಬತಕ್ಕಂಥದ್ದು ಒಂದದ, ಅಲ್ಲಿ ಶಿವ ಎಂಬತಕ್ಕಂಥವನು ಇರ್ತಾನ, ಶಿವನದ ತನ್ನದೇ ಆಗಿರ್ತಕ್ಕಂಥ ಒಂದು ಬಳಗ ಇರ್ತದೆ, ಅದಕ್ಕೆ ಬೆಳ್ಳಿಯ ಬೆಟ್ಟ, ರಜತಗಿರಿ ಅಂತ ಕರೀತಾರೆ ಎಂಬತಕ್ಕಂಥ ಒಂದಿಷ್ಟು ಪುರಾಣ ಕಥೆಗಳಲ್ಲಿ ಬರ್ತಕ್ಕಂಥದ್ದು. ಪುಷ್ಪದಂತ ಎಂಬತಕ್ಕಂಥ ಕವಿ ಬಹಳ ಅದ್ಭುತವಾಗಿ ಹೇಳ್ತಾನೆ. ಅಸಿದಗಿರಿ ಸಮಂ ಸ್ಯಾತ್ಕಜ್ಜಲಂ ಸಿಂಧು ಪಾತ್ರೆ ಸುರ ತರುವರ ಶಾಖಾ ಲೇಖಿಣಿ ಪತ್ರ ಮೂರ್ವಿ ಲಿಖತಿ ಯದಿ ಗುಹಿತ್ವ ಶಾರದಾ ಸರ್ವಕಾಲೇ ತದಪಿ ತವ ಗುಣನಾಮೀಶ ಪಾರಂ ನ ಯಾತಿ ಅಂತ. ಕೈಲಾಸದ ಅಧಿಪತಿಯಾಗಿರ್ತಕ್ಕಂಥ ಶಿವನ ವರ್ಣನೆ ವರ್ಣಿಸಲಿಕ್ಕೆ ಅಸಾಧ್ಯವೇ. ಸಮುದ್ರದ ನೀರೆಲ್ಲ ಮಸಿಕುಡಿಕೆಯನ್ನಾಗಿ ಮಾಡಿ, ಕಲ್ಪವೃಕ್ಷದ ಗಿಡಗಳ ಕೊಂಬೆಗಳನ್ನೇ ಲೇಖನಿಯನ್ನಾಗಿ ಮಾಡಿ, ಇಡೀ ಭೂಮಿಯನ್ನೇ ಕಾಗದವನ್ನಾಗಿ ಮಾಡಿ, ಬ್ರಹ್ಮನ ರಾಣಿಯಾಗಿರ್ತಕ್ಕಂಥ ಸರಸ್ವತಿ ಹಗಲು ಇರಳು ಹಗಲು ಇರಳು ಶತಶತಮಾನಗಳಲ್ಲಿಯೂ ಕೂಡ ಆ ಪರಮಾತ್ಮನ ವರ್ಣನೆಯನ್ನ ಮಾಡಿದರೂ ಕೂಡ ಪರಮಾತ್ಮನ ವರ್ಣನೆಯನ್ನು ಮಾಡಲಿಕ್ಕೆ ಅಸಾಧ್ಯ. ಅಂಥವನು ಪರಶಿವ ಅಂತ ತಿಳ್ಕೊಂಡು ಬರೀತಾರೆ ಅವರು, ಪುಷ್ಪದಂತ ಎಂಬತಕ್ಕಂಥ ಕವಿ. ಅಷ್ಟೇ ಯಾಕ, ನಮ್ಮ ಗರ್ತಿ ಬಾಯಿಯೊಳಗ ಕೇಳಬೇಕು, ಶಿವ ಎಂಥವನು, ಶಿವ ಎಂಥ ಮಹತ್ವ.
ಶಿವ ಶಿವ ಎಂದರೆ ಸಿಡಿಲೆಲ್ಲ ಬಯಲಾಗಿ ಕಲ್ಲು ಬಂದೆರಗಿ ಕಡೆಗಾಗಿ ಎಲೆ ಮನವೇ ಶಿವನೆಂಬ ಶಬ್ದ ಬಿಡಬೇಡ. ತಂಗಿ, ಶಿವ ಅನ್ನೋದು ಕೇವಲ ಒಂದು ಶಬ್ದ ಅಲ್ಲವಾ, ಅದೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಎಷ್ಟು ದೊಡ್ಡ ಶಕ್ತಿ ಅಂತಂದ್ರ ಇನ್ನೇನು ಸಿಡಿಲು ನಿನ್ನ ಮೈ ಮೇಲೆ ಬೀಳ್ತದ ಅನ್ನುವ ಸಂದರ್ಭದಲ್ಲಿಯೂ ಕೂಡ ಶಿವ ಅಂದ್ರೆ ಸಾಕು, ಸಿಡಿಲೆಲ್ಲ ದೂರ ಹೋಗ್ತದಂತ. ಅಂತ ದೊಡ್ಡ ಶಕ್ತಿ ಇರ್ತಕ್ಕಂಥದ್ದು ಆ ಶಿವ ಅನ್ನೋ ಶಬ್ದದೊಳಗೆ ತಂಗಿ. ಅದಕ್ಕೆ ಶಿವ ಅನ್ನೋದು ಬಿಡಾಕ ಹೋಗಬೇಡ, ಅವನ ಸ್ಮರಣೆ ಸತತವಾಗಿಯೂ ಕೂಡ ನೀನು ಮಾಡು. ಶಿವ ಈ ಶಬ್ದದ ಅರ್ಥವೇ ಬಹಳ ಅದ್ಭುತ, ಹೌದಲ್ರಿ? ಶಿವ ಅಂತಂದ್ರೆ ಏನ್ ತಂಗಿ? ಮಂಗಲಕರ. ಶಿವನಿಗೆ ಇನ್ನು ಶಂಕರ ಅಂತನೂ ಕೂಡ ಕರೀತಾರ. ಒಂದೇ ಎರಡೇ ಶಿವ ಶತನಾಮಾವಳಿ, ಶಿವ ಸಹಸ್ರನಾಮಾವಳಿ ಅಂತ ಅನೇಕ ಅನೇಕ ಹೆಸರುಗಳಿಂದ ಶಿವನನ್ನ ಕರೀತಾರೆ. ಶಂಕರ ಅಂತಂದ್ರೆ ಏನು? ಶಂ ಕರೋತಿ ಇತಿ ಶಂಕರ. ಯಾವುದು ನಿನಗೆ ಯಾವಾಗಲೂ ಎಲ್ಲಾ ಕಾಲದಲ್ಲೂ ನಿನಗೆ ಮಂಗಲಕರವನ್ನೇ ಮಾಡ್ತದೆ, ಅಂದರೆ ಒಳ್ಳೆಯದನ್ನೇ ಮಾಡ್ತದೆ, ಅದಕ್ಕೆ ಶಿವ ಅಂತ ಕರೀತಾರ ಅಂತ ಆ ಶಿವ ಶಬ್ದದ ಅರ್ಥ. ಒಂದಿಷ್ಟು ಜನ ಬರ್ತಿರ್ತಾರೆ ನಮ್ಮ ಹತ್ರ, ಸ್ವಾಮಿಗಳ ಹತ್ರ ಬರ್ತಿರ್ತಾರೆ. ಅಜ್ಜಾರ ದೇವ್ರು ನಮಗೆ ಬಹಳ ಕಾಡಕತ್ತಾನ ನೋಡ್ರಿ ಅಂತ ಬರ್ತಿರ್ತಾರೆ. ಹೋಗ್ತೀರೇನಿಲ್ರಿ ನೀವು ಅಜ್ಜಾರ ಹತ್ರ? ಅಜ್ಜಾರ ನಮಗೆ ಬಹಳ ಕಾಡಕತ್ತೈತ್ ನೋಡ್ರಿ, ದೇವ್ರು ಬಹಳ ಕಾಡಕತ್ತಾನ ನೋಡ್ರಿ ಅಂತೀರೇನಿಲ್ಲ? ಹಾಗಾದ್ರೆ ದೇವ್ರು ಕಾಡ್ತಾನೇನ್ರಿವ? ಅಲ್ಲ, ದೇವ್ರಂತಂದ್ರೆ ಎಲ್ಲರಿಗೂ ಒಳ್ಳೆಯ ಮಾಡ. ದೇವ್ರಂತಂದ್ರೆ ಎಲ್ಲರಿಗೆ ಯಾರು ಒಳ್ಳೇದು ಮಾಡ್ತಾರ ಅವ್ರಿಗೆ ದೇವ್ರು ಅಂತ ಕರೀತಾರ. ಮತ್ತೆ ದೇವ್ರು ಕಾಡಕತ್ತಾನ ಅಂತ ಹೇಳಿ ಹೆಂಗಂತೀರವ? ಮತ್ತೆ ಯಾರು ಕಾಡಕತ್ತಾರ್ರಿ ಅಜ್ಜಾರ, ನಮ್ಗೆ ಬಹಳ ಕಾಡಕತ್ತದಲ್ಲ. ದೇವ್ರು ದಿಂಡ್ರು ಯಾರು ನಿಮ್ಗೆ ಕಾಡೋದಿಲ್ಲವ. ನಮ್ಗೆ ಏನು ಕಾಡ್ತದಂತಂದ್ರ ನಾವು ಮಾಡ್ತಕ್ಕಂಥ ಕರ್ಮಗಳೇ ನಮಗೆ ಕಾಡ್ತವೆ ಹೊರತು ದೇವರೆಂದಿಗೂ ಕೂಡ ಕಾಡುವುದಿಲ್ಲ. ಇದು ಅರ್ಥ ಮಾಡ್ಕೊಳ್ರಿ. ಯಾವಾಗಲೂ ಮಠಕ್ಕೆ ಬರುವುದು, ಪಾಠ ಪ್ರವಚನ ಕೇಳುವುದು, ಗುರುಗಳಿಂದ ಹಿತೋಪದೇಶ ನೀವು ತಿಳ್ಕೊಳ್ಳೋದು ಆತು ಅಂತಂದ್ರ ಇಂಥ ಅಜ್ಞಾನಕ್ಕೆ ಅವಕಾಶ ಇರುವುದಿಲ್ಲ. ಮ್ಯಾಲಿಂದ ಮ್ಯಾಲ ಗುರು ಸನ್ನಿಧಾನಕ್ಕೆ ಬರಬೇಕು, ಕೇಳಬೇಕು ಅಂದಾಗ ಮಾತ್ರ ಅದರ ಆನಂದ ಆಗ್ತಕ್ಕಂಥದ್ದು. ಇಲ್ಲಿ ಭೀಮಕವಿ ವರ್ಣನೆಯನ್ನು ಮಾಡ್ತಾನೆ ನೋಡಿ, ಎಷ್ಟು ಅದ್ಭುತವಾಗಿ ವರ್ಣನೆಯನ್ನು ಮಾಡ್ತಾನೆ. ಕೈಲಾಸ, ಆ ಕೈಲಾಸದ ಅಧಿಪತಿ ಯಾರು? ಶಿವ. ಆ ಶಿವನ ಜೊತೆಗೆ ಇರ್ತಕ್ಕಂಥವಳು ಶಕ್ತಿ ಮಾತೆ ಪಾರ್ವತಿ ದೇವಿ.
ಶಿವಧರ್ಮ, ಶಿವನ ಉಪಾಸನೆ ಎಂಬತಕ್ಕಂಥದ್ದು ಇಂದು ನಿನ್ನೆಯದಲ್ಲ. ಇದು ಜಗತ್ತಿನ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಧರ್ಮ ಅಂತಂದ್ರೆ ಅದು ಶಿವಧರ್ಮ, ಅತ್ಯಂತ ಪುರಾತನ ಧರ್ಮ. ಈ ಶಿವಧರ್ಮದ ವಿಸ್ತಾರ ಎಷ್ಟು ಇತ್ತು ಒಂದು ಕಾಲದೊಳಗ ಅಂತಂದ್ರ, ನೀವು ಇತಿಹಾಸಕಾರರನ್ನ ಸ್ವಲ್ಪ ನೀವು ಪ್ರಶ್ನಿಸಿದಾಗ ಗೊತ್ತಾಗ್ತದೆ. ಇತಿಹಾಸಕಾರರು ಹೇಳ್ತಾರೆ, ಜಗತ್ತಿನ ತುಂಬೆಲ್ಲ ಒಂದು ಕಾಲದಲ್ಲಿ ಶಿವಧರ್ಮ ಅನ್ನೋದು ಇತ್ತು. ಅದರ ಕುರುಹಾಗಿ ಅಲ್ಲಲ್ಲಿ ಶಿವನ ದೇವಸ್ಥಾನಗಳು ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿಯೂ ಕೂಡ ಶಿವ ದೇವಸ್ಥಾನಗಳು ಇದ್ದು ಅಂತ ಹೇಳ್ತಾರೆ ಇತಿಹಾಸಕಾರರು. ಸ್ಕಾಟ್ಲ್ಯಾಂಡ್ ಅಂತ ಕೇಳಿರಲ್ಲ, ಅಲ್ಲಿಯೂ ಕೂಡ ಒಂದು ಪುರಾತನವಾಗಿರ್ತಕ್ಕಂಥ ಸುವರ್ಣಲಿಂಗ ಅನ್ನೋದು ಇತ್ತು. ಅಮೆರಿಕಾದ ಟೆನ್ಸಿ ಪಟ್ಟಣದಲ್ಲಿ ಘನಲಿಂಗ ಎಂಬತಕ್ಕಂಥದ್ದು ಬಹಳ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಮಕ್ಕಾದಲ್ಲಿಯೂ ಕೂಡ ಮಕ್ಕೇಶ್ವರ ಲಿಂಗ ಎಂಬತಕ್ಕಂಥದ್ದು ಕೂಡ ಇತ್ತು ಅಂತ ತಿಳ್ಕೊಂಡು ಇತಿಹಾಸಕಾರರು ಹೇಳ್ತಾ ಬರ್ತಾರೆ. ಬಹಳ ಪುರಾತನವಾಗಿರ್ತಕ್ಕಂಥ ಧರ್ಮ ಇದು. ಹಾಗಾದ್ರೆ ಶಿವಭಕ್ತರು ಯಾರ್ಯಾರಿದ್ರು? ಮರ್ಯಾದಾ ಪುರುಷೋತ್ತಮ ಅನಿಸ್ಕೊಂಡಿರ್ತಕ್ಕಂಥ ಶ್ರೀರಾಮಚಂದ್ರನು ಕೂಡ ಶಿವಭಕ್ತನೇ. ಯಾವಾಗ ಸೀತೆಯನ್ನ ರಾವಣ ಕದ್ದುಕೊಂಡು ಹೋದ, ಆ ಸೀತೆಯನ್ನ ಮರಳಿ ತರಬೇಕು ಅಂತ ಹೋಗ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಅಯೋಧ್ಯೆಯಿಂದ ಶ್ರೀಲಂಕಾದವರೆಗೂ ಕೂಡ ಆತ ಲಿಂಗಗಳನ್ನ, ಶಿವಲಿಂಗಗಳನ್ನ ಸ್ಥಾಪನೆ ಮಾಡ್ಕೊಂತ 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 ಹೋಗ್ತಾನ. ಆ ಲಿಂಗಗಳಿಗೆ ಇಂದಿಗೂ ಕೂಡ ರಾಮೇಶ್ವರ ಲಿಂಗ, ರಾಮೇಶ್ವರ ಲಿಂಗ ಅಂತ ಕರೀತಕ್ಕಂಥದ್ದು ನೀವು ಕೇಳ್ತೀರಿ. ಅಂತ ರಾಮೇಶ್ವರ ಲಿಂಗ ಒಂದಲ್ಲ ಎರಡಲ್ಲ ಸಾವಿರ ಸಾವಿರ ದೇವಸ್ಥಾನಗಳನ್ನು ನಾವು ನೋಡಬಹುದು. ತ್ರಿಲೋಕ ವೀರ ಅನಿಸ್ಕೊಂಡಿರ್ತಕ್ಕಂಥ ಅರ್ಜುನನು ಕೂಡ ಶಿವಭಕ್ತನೇ. ಮಹಾನ್ ಶಕ್ತಿಶಾಲಿ ಅನಿಸ್ಕೊಂಡಿರ್ತಕ್ಕಂಥ ಭೀಮನು ಕೂಡ ಶಿವಭಕ್ತನೇ. ಬಸವಾದಿ ಪ್ರಮಥರಾಗಿರ್ಬೋದು, ರೇಣುಕಾದಿ ಪಂಚ ಆಚಾರ್ಯರಾಗಿರ್ಬೋದು, ಇವರೆಲ್ಲರೂ ಕೂಡ ಶಿವಸ್ವರೂಪರೇ. ಶರಣರು, ಸಂತರು, ಶಿವಯೋಗಿಗಳು, ರಾಜರು, ಮಹಾರಾಜರು, ಜ್ಞಾನಿಗಳು, ವಿಜ್ಞಾನಿಗಳು, ವೀರರು, ಶೂರರು ಕೂಡ ಎಲ್ಲರೂ ಶಿವನ ಆರಾಧಕರೇ. ಯುದ್ಧ ಮಾಡುವ ಸಮಯದಲ್ಲಿಯೂ ಕೂಡ ಹರ ಹರ ಮಹಾದೇವ ಅಂತ ತಿಳ್ಕೊಂಡು ಕೈಯಲ್ಲಿ ಕತ್ತಿಯನ್ನು ಹಿಡಿದುಕೊಂಡು ಹೋರಾಡ್ತಕ್ಕಂತಹ ಸಂದರ್ಭದಲ್ಲಿಯೂ ಕೂಡ ಶಿವಸ್ಮರಣೆ, ಹರ ಹರ ಮಹಾದೇವ. ಹೀಗಾಗಿ ಶಿವ, ಶಿವತತ್ವ ಎಂಬತಕ್ಕಂಥದ್ದು, ಶಿವಾರಾಧನೆ ಎಂಬತಕ್ಕಂಥದ್ದು ಸಾವಿರ ಸಾವಿರ ಕಾಲದಿಂದಲೂ ಕೂಡ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ರಕ್ತಗಳಲ್ಲಿ.
ಇನ್ನು ಶಿವನ ಮಹಿಮೆಯನ್ನು ಹೇಳ್ತಕ್ಕಂಥ ಗ್ರಂಥಗಳು ಒಂದೇ ಎರಡೇ, ವೇದಗಳು, ಉಪನಿಷತ್ತುಗಳು, 28 ಶಿವಾಗಮಗಳಲ್ಲಿ ನಾವು ಶಿವನ ಮಹತ್ವವನ್ನು ನೋಡಬಹುದು. ವಚನ ಸಾಹಿತ್ಯ ಆಗಿರ್ಬೋದು, ಸಿದ್ಧಾಂತ ಶಿಖಾಮಣಿ ಆಗಿರ್ಬೋದು, ಅನೇಕ ಪದ್ಯಗಳು, ರಗಳೆಗಳು, ಕಂದಗಳು ಶಿವನ ಮಹಿಮೆಯನ್ನ ಹಾಡಿ ಹೊಗಳ್ತವೆ. ಇಂಥ ಶಿವ ಕೈಲಾಸದ ಅಧಿಪತಿ. ಇದೊಂದು ಪೌರಾಣಿಕ ಕಲ್ಪನೆ ನೋಡ್ರಿ, ಎಷ್ಟು ಅದ್ಭುತ ಅದ. ಹೆಂಗ ನಮ್ಮ ಶಿವಪ್ಪನ ಸಂಸಾರ. ಈಗ ನೀವೊಂದು ಕುಟುಂಬ ಅಂತಂದ್ರೆ ನಿಮ್ದು ಒಂದು ಕುಟುಂಬ ವ್ಯವಸ್ಥೆ ಇರ್ತದೆ, ಹೌದಲ್ರಿವ? ಗಂಡ, ಹೆಂಡತಿ, ಅತ್ತಿ, ಮಾವ, ಮಕ್ಕಳು, ಮೊಮ್ಮಕ್ಕಳು, ನೆಗೆಣ್ಣಿ, ಮೈದುನ, ನಿಮ್ದೊಂದು ಪರಿವಾರ ಹೌದಲ್ಲ ಇದೊಂದು. ಹಂಗ ನಿಮ್ದು ಒಂದು ಹೆಂಗ ಒಂದು ಸಂಸಾರವೋ ನಮ್ಮ ಶಿವಪ್ಪಂದು ಕೂಡ ಒಂದು ಸಂಸಾರ. ನೋಡಿ ಇಲ್ಲಿ ಎಷ್ಟು ಅದ್ಭುತ ಅದ, ಇದ್ರೊಳಗೆ ಎಷ್ಟು ಅರ್ಥ ಅದ ಅನ್ನೋದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಕೈಲಾಸದ ಅಧಿಪತಿಯಾಗಿರ್ತಕ್ಕಂಥವನು ಶಿವ. ಆ ಶಿವನ ಕುಟುಂಬ, ಎಡತೊಡೆಯ ಮೇಲೆ ಪಾರ್ವತಿ, ಮಸ್ತಕದಲ್ಲಿ ಗಂಗೆ. ಎಷ್ಟು ಮಂದಿ ಹೆಂಡ್ರಿವ ಶಿವನಿಗೆ? ನಮ್ಮ ಶಿವಪ್ಪನ ಸಂಸಾರ ನೋಡ್ರಿ ಹೆಂಗೈತಿ. ಎಡತೊಡೆಯ ಮೇಲೆ ಪಾರ್ವತಿ, ಮಸ್ತಕದ ಮೇಲೆ ಗಂಗೆ. ಸಾಮಾನ್ಯವಾಗಿ ಇಬ್ಬರು ಹೆಂಡ್ರು ಮಾಡ್ಕೊಂಡವರು ಸುಖದಿಂದ ಇರುವುದಿಲ್ಲ. ಇಲ್ಲಿ ಯಾರಾದ್ರೂ ಕೂಡ ಇದ್ರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಒಂದ್ ವೇಳೆ ನೀವು ಬಹಳ ಸುಖದಿಂದ ಇದೀರಿ ಅಂತಂದ್ರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅದು. ಯಾಕ ಅಂತಂದ್ರ ಇಬ್ಬರ ಹೆಂಡರ ಕಾಟಕ್ಕಾಗಿ ಎದ್ದು ಬಂದನು ಮಲ್ಲಯ್ಯ ಅಂತ ಹಿಂದೆ ಹಾಡ ಹಾಡಿದ್ದು ನಾವು ಕೇಳಿವಿ. ಕಂಬಿ ಹಾಡದೊಳಗೆ ಬರ್ತದ ಇದು. ಪಾಪ ಮಾಡ್ಕೊಳಗೇನೋ ಹುರುಪರಿಂದ ಮಾಡ್ಕೋತಾನವ, ಮಾಡ್ಕೊಂಡು ಬಳಕ ಮುಗಿದು ಗೊತ್ತಾತವನಿಗೆ, ಯಾಕಾರ ಮಾಡ್ಕೊಂಡು ನೀವು ಶಿವನೇ. ಸಾಮಾನ್ಯವಾಗಿ ಇಬ್ಬರು ಹೆಂಡರನ್ನು ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಶಾಂತಿ ಸಮಾಧಾನದಿಂದ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರೂ ಇರುವುದಿಲ್ಲ, ಅವರೂ ಇರುವುದಿಲ್ಲ. ಆದ್ರೆ ಇಲ್ಲಿ ಪಾರ್ವತಿನೂ ಕೂಡ ಶಾಂತ ಅದಾಳ, ಮಸ್ತಕದ ಮೇಲೆ ಇರ್ತಕ್ಕಂಥ ಗಂಗೆಯೂ ಕೂಡ ಶಾಂತ ಅದಾಳ. ಇವರಿಬ್ರು ಯಾಕೆ ಶಾಂತ ಅದಾರ ಅಂತಂದ್ರೆ ನಮ್ಮ ಶಿವಪ್ಪ ಶಾಂತ ಅದಾನಂತ ತಿಳ್ಕೊಂಡು ಅವರಿಬ್ರು ಶಾಂತ ಅದಾರ. ಇನ್ನು ಶಿವನ ಮಕ್ಕಳು ಯಾರ್ರಿಪ್ಪ? ಒಬ್ಬ ಗಣಪ, ಇನ್ನೊಬ್ಬ ಷಣ್ಮುಖ. ನೀವ್ ಅಂತಿರ್ತೀರಿ ನಮ್ಮ ಮಕ್ಕಳು ಕೆಟ್ಟ ಉಡಾಳದವ್ರಿ ಅಜ್ಜಾರ ಅಂತ ನೀವು ಅಂತಿರ್ತೀರಿ. ಆದ್ರ ನಿಮ್ಮ ಮಕ್ಕಳಕ್ಕಿಂತಲೂ 1000 ಪಟ್ಟು ಉಡಾಳ್ರಿ ಅವರು. ಯಾರು? ಗಣಪ ಮತ್ತು ಷಣ್ಮುಖರು. ಪುರಾಣದೊಳಗೆ ಕೇಳ್ತೀರೇನಿಲ್ಲ, ಇಲಿ ಮ್ಯಾಲ ಕುಂತು ಹೋಗಾಕತ್ತಿದ್ದ, ಧಪ್ ಅಂತ ಬಿದ್ದ, ಹೊಟ್ಟಿ ಒಡಿತು, ಕಡಬೆಲ್ಲ ಹೊರಗೆ ಬಿದ್ದು, ಬಿದ್ದಿರ್ತಕ್ಕಂಥ ಕಡಬ ಹೋಗಿ ಬಿಡು ಅಂತ ಬಿಡ್ಬೇಕನಿಲ್ಲ, ಮತ್ತವೆಲ್ಲ ಹೊಟ್ಟೆಯಾಗ ಇಟ್ಕೊಂಡು ಒಂದು ಹಾವಿನಿಂದ ಅದು ಮತ್ತ ಬಿಕ್ಕೊಂಡಂತ ಹೊಲ್ಕೊಂಡಂತ. ಯಾರು? ಗಣಪ. ಎಷ್ಟು ಉಡಾಳ ಇರ್ಬೇಕಮ್ಮ. ಇಂಥ ಉಡಾಳ ಮಕ್ಕಳು ಒಬ್ಬ ಗಣಪ, ಇಬ್ರು, ಇನ್ನೊಬ್ಬ ಷಣ್ಮುಖ. ಆದ್ರೆ ಗಣಪನೂ ಶಾಂತ ಅದಾನ, ಷಣ್ಮುಖನೂ ಕೂಡ ಶಾಂತ ಅದಾನ. ಯಾಕೆ ಹೇಳ್ರಿ? ನಮ್ಮ ಶಿವಪ್ಪ ಶಾಂತ ಅದಾನ ಅಂತ ತಿಳ್ಕೊಂಡು ಅವರಿಬ್ರು ಶಾಂತ ಅದಾರ. ಇದ್ರೊಳಗೆ ಬಹಳ ಅರ್ಥ ಅದ, ಲಕ್ಷ ಕೊಟ್ಟು ಕೇಳ್ರಿ. ಇನ್ನು ಶಿವನ ವಾಹನ ಯಾವುದು? ನಂದಿ, ಮುದಿ ಎತ್ತ. ಪಾರ್ವತಿಯ ವಾಹನ ಯಾವುದು? ಸಿಂಹ. ಪರಸ್ಪರ ವೈರ ಇವರಿಬ್ಬರದು. ಅದು ಸಿಂಹ ಒಂದೇ ಸವನು ನೋಡ್ತಿರ್ತದ, ಅದು ಯಾವಾಗಾರ ಇದಕ್ಕೆ ತಿಂದು ಬಿಟ್ಟಿನಿ ಅಂತ. ಆದ್ರೂ ಕೂಡ ನಂದಿನೂ ಕೂಡ ಶಾಂತದ, ಸಿಂಹನು ಕೂಡ ಶಾಂತದ. ಯಾಕೆ? ನಮ್ಮ ಶಿವಪ್ಪ ಶಾಂತದ ಅಂತ ತಿಳ್ಕೊಂಡು ಅವರಿಬ್ರು ಶಾಂತ. ಇನ್ನು ಗಣಪತಿ ವಾಹನ ಯಾವುದು? ಇಲಿ. ಷಣ್ಮುಖನ ವಾಹನ ನವಿಲು. ಮತ್ತು ನವಿಲಿನ ಕಣ್ಣು ಯಾತ್ರ ಮ್ಯಾಲ? ಇಲಿ ಮ್ಯಾಲ. ಆದ್ರೂ ಕೂಡ ಇಲಿನೂ ಶಾಂತದ, ನವಿಲು ಕೂಡ ಶಾಂತದ. ಯಾಕ? ನಮ್ಮ ಶಿವಪ್ಪ ಶಾಂತದನಂತ ತಿಳ್ಕೊಂಡು ಅವೆಲ್ಲ ಶಾಂತದವ. ಇದರ ಅರ್ಥ ಏನು ಅಂತಂದ್ರ, ಮನೆಯಲ್ಲಿ ಇರ್ತಕ್ಕಂಥ ಯಜಮಾನ ಶಾಂತ ಇದ್ರೆ ಮನೆಯೆಲ್ಲ ಶಾಂತ ಇರ್ತದಂತ ಅರ್ಥ ಇದೆ ಎಲ್ಲವೂ ಕೂಡ. ಹಿಂದಕ್ಕೆ ಪ್ರತಿಯೊಬ್ಬರ ಮನೆಯೊಳಗೂ ಕೂಡ ಶಿವನ ಕುಟುಂಬದ ಫೋಟೋ ಇರ್ತಿತ್ತು. ನೋಡ್ರಿ ನಿಲ್ರಿ ಹಳಿ ಫೋಟೋ. ಕೈಲಾಸದೊಳಗೆ ಶಿವ ಕೂತಿರ್ತಾನ, ತೊಡಿ ಮೇಲೆ ಪಾರ್ವತಿ ಕೂತಿರ್ತಾಳ. ಪಾರ್ವತಿ ತೊಡಿ ಮೇಲೆ ಇದ್ರೆ ಗಣಪ ಇರ್ತಾನ, ಪರಮೇಶ್ವರನ ತೊಡಿ ಮೇಲೆ ಇದ್ರ ಷಣ್ಮುಖ ಇರ್ತಾನ, ಮುಂದೆ ಹುಲಿನೂ ಆ ಸಿಂಹನೂ ಇರ್ತದ, ನಂದಿನೂ ಇರ್ತದ, ಇಲಿನೂ ಇರ್ತದ, ಮತ್ತ ನವಿಲು ಕೂಡ ಇರ್ತದ. ಈ ಫೋಟೋ ಎಲ್ಲರ ಮನೆಯಾಗ ಮೊದಲು ಇರ್ತಿದ್ದು. ಯಾಕೆ ಇರ್ತಿತ್ತು ಅಂತಂದ್ರೆ ನಮ್ಮ ಕುಟುಂಬ ಹಿಂಗ ಇವನಂಗ ಶಾಂತ ಇರ್ಲಿ, ಸಮಾಧಾನ ಇರ್ಲಿ ಅಂತ. ಅಂದ್ರೆ ಅವರಂಗ ನೀವು ಮತ್ತೆ ಎರಡೆರಡು ಮದುವೆ ಮಾಡ್ಕೊಳ್ರಿ ಅಂತ ಅಲ್ಲ ಅದು. ಅದ್ರೊಳಗೊಂದು ಪಾಠ, ಅದು ಪಾಠ. ಶಿವ ತನ್ನ ಎಡ ತೊಡೆಯ ಮೇಲೆ ಪಾರ್ವತಿಯನ್ನ ಕುಂಡ್ರಿಸ್ಕೊಂಡನ ಯಾಕ? ಅಥವಾ ಇನ್ನೊಂದು ಫೋಟೋ ನೋಡಿರ್ಬೇಕು ನೀವು, ಅರ್ಧನಾರೀಶ್ವರನ ಫೋಟೋ. ತನ್ನ ಹೃದಯ ಭಾಗವನ್ನೇ ಪರಮಾತ್ಮ ಯಾರಿಗೆ ಕೊಟ್ಟ? ಪಾರ್ವತಿಗೆ ಕೊಟ್ಟ. ಶಿವನ ಒಂದು ರೂಪದಲ್ಲಿ ಪಾರ್ವತಿಯು ಕೂಡ ಆದಾಳ, ಶಿವನು ಕೂಡ ಆದಾನ. ಅದಕ್ಕೆ ನಾವು ಅರ್ಧನಾರೀಶ್ವರ ಅಂತ ಕರೆದ್ವಿ. ಇವು ಇಂಥ ಚಿತ್ರಗಳು, ಫೋಟೋಗಳು ನಮಗೆ ಏನನ್ನ ಕಲಿಸಿಕೊಡ್ತಾವ ಅಂತಂದ್ರ ತತ್ವ ಕಲಿಸಿಕೊಡ್ತಾವ. ಇದು ನಾವು ಇದ್ರ ಕಡೆ ನಮಗೆ ಲಕ್ಷ್ಯ ಹೋಗ್ಬೇಕು. ನಾವು ಸುಮ್ಮನೆ ವ್ಯಕ್ತಿ ಅಂತ ತಿಳ್ಕೊಂಡು ಬಿಡ್ತೀವಿ, ಆದ್ರ ಆ ವ್ಯಕ್ತಿಯ ಉಪಾಧಿಯೊಳಗೆ ಇಲ್ಲಿ ನಾವು ತತ್ವ ಏನನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ವೀರಶೈವ ಸಿದ್ಧಾಂತ ಎಂಥದ್ದು ಅಂತಂದ್ರ ಇದಕ್ಕೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಕರೀತಾರೆ. ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂದ್ರೆ ಏನ್ರಿ ಅಜ್ಜಾರ? ಶಕ್ತಿ ಸಮೇತನಾಗಿರ್ತಕ್ಕಂಥ ಶಿವನ ಆರಾಧನೆಯನ್ನ ಮಾಡ್ತಕ್ಕಂಥವರಿಗೆ ಏನಂತ ಕರೀತಾರ? ವೀರಶೈವರು ಅಂತ. ಎಂಥ ಶಕ್ತಿ? ವಿಶೇಷವಾಗಿರ್ತಕ್ಕಂಥ ಶಕ್ತಿ. ಯಾವ ಎಂಥ ವಿಶೇಷತೆ ಅಂತಂದ್ರೆ ಅದಕ್ಕೆ ಹೇಳ್ತಾರ ಅವರು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅಂತ ಹೇಳ್ತಾರೆ. ಇಂಥ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಒಳಗೊಂಡಿರ್ತಕ್ಕಂಥ ಶಿವನ ಉಪಾಸನೆಯನ್ನು ಮಾಡ್ತಕ್ಕಂಥವರಿಗೆ ವೀರಶೈವರು ಅಥವಾ ಲಿಂಗವಂತರು ಅಂತ ಕರೀತಕ್ಕಂಥದ್ದು.